ಸ್ನೇಹಿತರೆ ನೋಡಿ, ಇದು ಕಳೆದ ಎಂಟು ತಿಂಗಳ ಹಿಂದೆ ಮಾಡಿರೋಂಥ ತೋಟ. ನೋಡಿ, ಇದು ಎಂಟು ತಿಂಗಳ ಅಡಿಕೆ, ಇದರ ಮಧ್ಯದಲ್ಲಿ ತೊಗರಿ, ಮತ್ತು ಅಡಿಕೆ, ಮತ್ತು ಬಾಳೆ, ಮತ್ತು ಕಾಫಿ. ಈ ಥರಕ್ಕೆ ಕಾಫಿ, ಅಡಿಕೆ, ಬಾಳೆ ಇವು ಮೂರು ಮೇಜರ್ ಬೆಳೆಗಳು ಬೆಳೆಗಳು. ಜೊತೆಯಲ್ಲಿ ನೈಟ್ರೋಜನ್ ಫಿಕ್ಸೇಷನ್ಗಾಗಿ ತೊಗರಿ, ಮತ್ತು ಅಲ್ಲಿ ಬಾಳೆಗಬ್ಬಿದೆಯಲ್ಲ ಆ ಥರದ್ದು ಅಲಸಂದೆ, ಅಲಸಂದೆ ಈ ಥರದ್ದೆಲ್ಲ ಹಾಕಿದ್ದೀವಿ, ಅಲಸಂದೆ ಎಲ್ಲ ಹಾಕಿದ್ದೀವಿ. ನೋಡಿ, ಇದು ಈಗ ಹೆಚ್ಚು ಕಡಿಮೆ ಅಡಿಕೆ ಉದ್ದಕ್ಕೆ ಕಳೆ ಬೆಳೆದಿದೆ, ಅದು ಹೂವಾಗಿದೆ, ಮತ್ತು ಅದು ಕಾಳು ಕಟ್ತಾ ಇದೆ. ಈಗ ಆ ಬಲ್ತಿರೋದ ಇದನ್ನು ನಾವು ಹುಲ್ಲು ಹೊಡೆದ್ರೆ ಅದೆಲ್ಲದು ಡಿಕಂಪೋಸ್ ಆಗಿ ಬೀಳುತ್ತೆ. ನೋಡಿ, ಈ ಥರಕ್ಕೆ ಹುಲ್ಲು ಹೊಡೆದಾಗ ಈ ಥರಕ್ಕಾಗುತ್ತೆ. ಇದೊಂಥರದ ಮೇಲ್ಮಣ್ಣನ್ನು ಪರಿಪೂರ್ಣವಾಗಿ ಮುಚ್ಚಿ ಕೈ ಬಿಡುತ್ತೆ. ಒಂದು ಇದು ಈ ಜೀವಂತ ಹೊದಿಕೆನೇ ನಂತರ ಒಂದು ನಾಲ್ಕು ತಿಂಗಳ ನಂತರ ಈ ಥರದಲ್ಲಿ ವೀಡ್ ಕಟ್ಟರ್ ಹೊಡೆದ್ಬಿಟ್ಟು ಮತ್ತೆ ಸ್ಟ್ರಾ ಮಲ್ಚಿಂಗ್ ಮಾಡಿದಾಗ ಇದೆಲ್ಲದೂ ಬೇಗ ಡಿಕಂಪೋಸ್ ಆಗಿ ಮಣ್ಣನ್ನು ಫಲವತ್ತತೆ ಮಾಡೋಂಥ ಕೆಲಸನ ಮಾಡ್ತಾ ಹೋಗುತ್ತೆ. ನೋಡಿ, ಇದು ಕಳೆದ ಎಂಟು ತಿಂಗಳ ಕಾಫಿ ಇದು. ಈಗಾಗಲೇ ಎಲ್ಲದೂ ಚೆನ್ನಾಗಿ ಬಂದಿದೆ. ನೋಡಿ, ಅಡಿಕೆನೂ ಚೆನ್ನಾಗಿದೆ, ಈಗಾಗಲೇ ಬಾಳೆನೂ ಒಂದು ಹಂತಕ್ಕೆ ಬಂದಿದೆ. ಇದ್ರ ಮಧ್ಯದಲ್ಲಿ ಪರಿಪೂರ್ಣವಾಗಿ ಕಳೆ ಇರೋದ್ರಿಂದ ಭೂಮಿನ ಜೀವಂತ ಹೊದಿಕೆ ಮಾಡಿದೆ. ಜೊತೆಯಲ್ಲಿ ಇದೆಲ್ಲದೂ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಹಂತದಲ್ಲಿ ವಾತಾವರಣದ ಕಾರ್ಬನನ್ನು ಹೀರಿ, ಕೆಳಗಡೆ ಇರೋಂಥ ನೀರನ್ನು ಹೀರಿ ಕಾರ್ಬೋಹೈಡ್ರೇಟ್ ರೆಡಿ ಮಾಡ್ಕೊಂಡು ಭೂಮಿನಲ್ಲಿ ಮಣ್ಣಲ್ಲಿರೋಂಥ ಎಲ್ಲ ಸೂಕ್ಷ್ಮಾಣು ಜೀವಿಗಳಿಗೆ ಕಾರ್ಬೋಹೈಡ್ರೇಟ್ನ ಸಪ್ಲೈ ಮಾಡೋಂಥ ಕೆಲಸನ ಈ ಕಳೆ ಮಾಡ್ತಾಯಿದೆ. ಈಗ ಅದು ಬಲಿಯ ಹಂತ, ಈಗ ಅದು ಬಲ್ತಿದೆ, ಬಲಿತಾ ಇದೆ. ಆ ಬಲಿತಾ ಇರೋ ಸಂದರ್ಭದಲ್ಲಿ ಅದನ್ನು ವೀಡ್ ಔಟ್ ಮಾಡ್ಕೊಂಡಾಗ ಈ ಥರದ ಮತ್ತೆ ಒಣ ತ್ಯಾಜ್ಯ ಮತ್ತೆ ಮುಚ್ಚಿಗೆ ಆಗ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ಭೂಮಿನಲ್ಲಿ ಕೊಟ್ಟು ತಗೊಳ್ಳೋಂಥ ಕ್ರಿಯೆ. ಹಾಗಾಗಿ ಜಪಾನಿನ ಫುಕೋಕೋ ಏನು ಹೇಳಿದ್ದಾರೆ, ನೈಸರ್ಗಿಕ ಕೃಷಿಗೆ ಮೂಲ ತತ್ವನೇ ಕೊಟ್ಟು ತಗೊಳ್ಳೋಂಥದ್ದು. ಅಂದರೆ ಭೂಮಿಯಿಂದ ಪಡೆಯೋಂಥದ್ದು ಮತ್ತೆ ಪಡೆದದ್ದನ್ನು ವಾಪಸ್ ಕೊಡೋಂಥ ಕ್ರಿಯೆ ನಿರಂತರವಾಗಿ ನಡಿಬೇಕು. ಇದನ್ನೇ ಸುಭಾಷ್ ಪಾಳೇಕರರು ಮತ್ತೆ ಅದನ್ನು ವಿಸ್ತಾರ ಮಾಡಿ ಹೇಳಿದ್ದು ಕ್ರಮ ಇದು. ಹಾಗಾಗಿ ಮಣ್ಣನ್ನು ನಾವು ಮುಚ್ಚಿಗೆ ಮಾಡ್ತಾ ಹೋದಂಗೆ ಹೋದಂಗೆ ಮಣ್ಣು ಹೆಚ್ಚು ಫಲವತ್ತತೆ ಆಗುತ್ತೆ. ಫಲವತ್ತತೆ ಆಗಿ ಇಲ್ಲಿ ಬೆಳೆಯೋಂಥ ಎಲ್ಲ ಬೆಳೆಗಳು ಸಹ ಹುಲ್ಸಾಗಿ ಬರ್ತವೆ, ಒಳ್ಳೆಯ ವರಮಾನ ಬರ್ತಾ ಹೋಗುತ್ತೆ, ಮಣ್ಣು ಫಲವತ್ತತೆ ಆಗುತ್ತೆ, ನೈಸರ್ಗಿಕ ವಾತಾವರಣ ಕ್ರಿಯೇಟ್ ಆಗುತ್ತೆ. ಈ ಎಲ್ಲ ಕ್ರಿಯೆಗಳು ಈ ಮುಚ್ಚಿಗೆಯಿಂದನೇ ಆಗುತ್ತೆ. ಹಾಗಾಗಿ ಮುಚ್ಚಿಗೆನ ನಾವು ಜೀವಂತ ಮುಚ್ಚಿಗೆ ಮತ್ತೊಂದು ಹಂತದಲ್ಲಿ ಒಣ ತ್ಯಾಜ್ಯಗಳಿಂದ, ಅಂದರೆ ಹುಲ್ಲನ್ನೇ ಕಟ್ ಮಾಡಿದಾಗ ಬೀಳೋಂಥ ಕ್ರಿಯೆ ಇದೆಯಲ್ಲ, ಅದೇ ಒಣ ತ್ಯಾಜ್ಯವಾಗಿ ಕನ್ವರ್ಟ್ ಆಗುತ್ತೆ. ಇಷ್ಟು ಕ್ರಿಯೆನ ನಿರಂತರವಾಗಿ ಮಾಡ್ತಾ ಹೋದರೆ ಒಳ್ಳೆಯದು.